ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಎನ್.ವೆಂಕಟೇಶ್ ರವರು ಅನ್ನಭಾಗ್ಯ ಅಕ್ಕಿ ವಿತರಣಾ ಕೇಂದ್ರಕ್ಕೆ ಭೇಟಿ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಎನ್.ವೆಂಕಟೇಶ್ ರವರು, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಪ್ರತಿ ಕುಟುಂಬಗಳಿಗೆ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸಲಾಗಿದೆ. ಬಡವರು ಮತ್ತು ಮಧ್ಯಮ ವರ್ಗದವರು ಗ್ಯಾರಂಟಿ ಯೋಜನೆಗಳಿಂದ ಬಹಳ ಉಪಯೋಗವಾಗಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು.
ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರುಗಳು ನಮ್ಮ ರೇಷನ್ ಅಂಗಡಿಗೆ ಹೋಗುವಾಗ ಅವರು ಕೂಡ ಒಂದು ಗೌರವ ಕೊಟ್ಟು, ಅವರು ಸರ್ಕಾರ ಏನಿವತ್ತು ಐದು ಕೆ ಜಿ ಅಕ್ಕಿ ಕೊಡ್ತಾ ಇತ್ತು, ಇವತ್ತು ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ. ನಾವು ಕೂಡ ಅದನ್ನ ಡೈರೆಕ್ಟಾಗಿ ಹೋಗಿ ನಾವು ನೋಡಿ ನೋಡ್ಕೊಂಡು ನೋಡಿದ್ವಿ. ತಗೊಂಬಂದಿರೋರು ಕೂಡ ನಮ್ಮ ಹತ್ರ ಬಂದು ಹೇಳೋರು, ಹತ್ತು ಕೆ ಜಿ ಅಕ್ಕಿ ಕೊಡ್ತಾವ್ರಣ ಅಂತ ಹೇಳಿದ್ದಾರೆ. ಕಡಿಮೆ ಬಂದ್ರೆ ನಾವು ಹೋಗಿ ಅವ್ರ ಫೋನ್ ಮುಖಾಂತರವಾಗಿ ಯಾಕಪ್ಪ ಕಡಿಮೆ ಕೊಟ್ಟಿದ್ದೀರಾ ಅಂತ ಒಂದು ಫೋನ್ ಮಾಡಿದ್ರೆ, ಇಲ್ಲ ಸರ್ ಏನೋ ಇದಾಗಿದೆ ಕೊಡ್ತಾ ಇದೀವಿ ಅಂತ ಅವ್ರು ಕೂಡ ಹತ್ತು ಕೆ ಜಿ ಅಕ್ಕಿ ಕೊಡ್ ಕೊಟ್ಕೊ ಕೊಡ್ತಾ ಇದ್ದಾರೆ. ನಾವು ಕಣ್ಣಾರ ನೋಡಿದ್ದಿದ್ದು.
ಸರ್, ಡಿಪೋದವ್ರದ್ದು ಏನೋ ಸಮಸ್ಯೆ ಇದೆಯಾ ನಿಮ್ಗೆ ಗೊತ್ತಿದ್ದ ನಿಮ್ಮ ಕ್ಷೇತ್ರದಲ್ಲಿ?
ಸಣ್ಣ ಪುಟ್ಟ ಇದ್ದೇ ಇರ್ತವೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೋದ್ರೆ ಜನಗಳಿಗೆ ಹೋಗಿ ಸೇರುವಂತ ಕಾರ್ಯ ನಡೀತದೆ. ಎಲ್ಲರೂ ಕೂಡ ಮಿಸ್ಗೈಡ್ ಮಾಡಿ ಜಗಳಗಳು ಮಾಡ್ಕೊಂಡು ಹೋದ್ರೆ, ಯಾವ್ದು ಒಂದಕ್ಕೊಂದು ದ್ವೇಷ ಪಟ್ಕೊಂಡು ಹೋದ್ರೆ ಕೆಲಸ ಆಗಲ್ಲ. ಅವ್ರ ಹತ್ರ ಪ್ರೀತಿ ತಗೊಂಡು ಬಡವರು ಸೇರುವಂತ ಸರ್ಕಾರ ಕೊಡುವಂತ ಅಕ್ಕಿ ಇದು, ನಿಮ್ ಕೈಯಿಂದ ಏನು ಕೊಡ್ತಾ ಇಲ್ಲ, ಬಟ್ ಅವ್ರು ಕೊಡ್ತಾ ಇದ್ದಾರೆ. ನನ್ನ ಮಟ್ಟಿಗೆ ಗೊತ್ತೋ ಮಟ್ಟಿಗೆ ನಾನು ರೇಷನ್ ಅಂಗಡಿಗೆ ಕೊಡ್ತಾ ಇದ್ದಾರೆ ಅನ್ನೋ ಮಾಹಿತಿ ನನಗೆ ಸಿಕ್ಕಿದ್ದು. ತಗೊಂಡಿರೋರು ಬಂದು ನಮ್ಮ ಹತ್ರ ಹೇಳಿದ್ದಾರೆ, ಹತ್ತು ಕೆಜಿ ಕೊಡ್ತಾ ಇದ್ದಾರೆ ಸರ್ ಅಂತ.
ಸರ್, ಇಲ್ಲಿ ರಾಜಾಜಿನಗರ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಆಗಿದ್ದಾರೆ, ಏನ್ ಸಮ ಸಮಸ್ಯೆ ಜಾಸ್ತಿ ಗ್ಯಾರಂಟಿ ಯೋಜನೆಯಲ್ಲಿ ಬರ್ತಾ ಇದೆ?
ಈಗ ಗೃಹಲಕ್ಷ್ಮಿ ಬಂದ್ಬಿಟ್ಟು ಎರಡ್ ಸಾವಿರ ರೂಪಾಯಿ ಹಣ ಬಂದಿಲ್ಲ ಅಂತ ಕಂಪ್ಲೇಂಟ್ಸ್ಗಳು ಜಾಸ್ತಿ ಬರ್ತಾ ಇದೆ. ಅವರು ಯಾವ ಬ್ಯಾಂಕ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ದಾರೆ ಅಂತ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಆ ಫ್ರೀ ಜೀರೋ ಪರ್ಸೆಂಟ್ ಅಂತ ಅಲ್ಲಲ್ಲೆಲ್ಲ ಅಕೌಂಟ್ ಓಪನ್ ಮಾಡ್ತಾರೆ, ಯಾವ ಬ್ಯಾಂಕಲ್ಲಿ ಲಿಂಕ್ ಮಾಡಿದ್ರೆ ಗೊತ್ತಿಲ್ಲ ಅವರಿಗೆ. ಅಂಥದ್ದು ಬಂದ್ರೆ ನಾವು ಸಂಬಂಧಪಟ್ಟ ಅಧಿಕಾರಿಗೆ ಕಳ್ಸಿಕೊಟ್ಟು ಯಾವ ಬ್ಯಾಂಕ್ ಹೋಗಿದೆ ಅನ್ನೋ ದಾಖಲೆ ತಗೊಂಡು ಅವ್ರನ್ನ ಇಲ್ಲಿ ಬರಕ್ಕೆ ಹೇಳಿ, ಈ ಬ್ಯಾಂಕ್ ಹೋಗಿದೆ ಅಂತ ಆ ದಾಖಲೆ ಹೋಗಿ ಅಂತ ಹೋಗಿ ಅಲ್ಲಿ ಅಕೌಂಟ್ ಬಂದಿದೆ ಅಂತ ಹೇಳಿ ಕಳ್ಸಿದ್ದೀವಿ. ಅವರು ಅಕೌಂಟ್ ಹೋಗಿ ತಗೊಂಬಂದಿದ್ದಾರೆ ಅಮೌಂಟ್ನ. ತಗೊಂಬಂದು ನಮಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ, ಬಂದಿದೆ ಅಮೌಂಟು, ನಮ್ಗೆ ಇಷ್ಟು ದಿನ ಗೊತ್ತಿಲ್ಲ, ನಾವು ಲಿಂಕ್ ಮಾಡಿರೋದು ಗೊತ್ತಿಲ್ಲ, ನಮ್ಗೆ ಯಾವ ಬ್ಯಾಂಕ್ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ, ಈ ಬ್ಯಾಂಕ್ ಹೋಗ್ತಾ ಇದೆ ನಾವು ಹೇಳಿದ್ಮೇಲೆ ಹೋಗಿ ಡ್ರಾ ಮಾಡ್ಕೊಂಬಂದು ಬಂದಿದೆ ಸರ್ ಅಂತ ಬಂದು ನಮ್ಮ ಹತ್ರ ಬಂದು ಹೇಳ್ಬಿಟ್ಟು ಹೋಗ್ತಾರೆ. ನಮಗೂ ಕೂಡ ಖುಷಿ ಆಗುತ್ತೆ.
ಸರ್, ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇದ್ದಾರಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದ್ದಾರೆ ಸರ್. ನಾವು ಹೆಂಗ್ ನಡ್ಕೋತೀವೋ ಅದು ಅಧಿಕಾರಿ ನಮ್ಮ ಹತ್ರ ಹಂಗೆ ನಡ್ಕೋತಾರೆ.
ಈ ಡಿಪೋದಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ, ಎಷ್ಟು ಕಾರ್ಡ್ ಬರುತ್ತೆ ಸರ್ ತಿಂಗಳಿಗೆ?
ತಿಂಗಳಿಗೆ ನಮಗೆ ಏಳ್ನೂರ ಇಪ್ಪತ್ನಾಲ್ಕು ಕಾರ್ಡ್ ಇದೆ. ಬಿ ಪಿ ಎಲ್ ಮತ್ತು ಎ ವೈ ಎರಡು ಸೇರಿ ಇಪ್ಪ ಏಳ್ನೂರ ಇಪ್ಪತ್ನಾಲ್ಕು ಕಾರ್ಡ್ ಇದೆ. ಆ, ಹೆಚ್ಚು ನಮಗೆ ಎನ್ ಎಫ್ ಸಿ ಬಂದು ನೂರ ಚ ನೂರ ಚಿಲ್ಲರೆ ಬರ್ತದೆ. ಇವಾಗ ಅನ್ನಭಾಗ್ಯ ಬರೋದ್ರಿಂದ ಆ, ಮುನ್ನೂರು ಚಿಲ್ಲರೆ ಬರ್ತದೆ.
ಮುನ್ನೂರು. ಎಷ್ಟು ಕೆಜಿ ಅಕ್ಕಿ ಕೊಡ್ತಾ ಇದ್ದೀರಾ ಸರ್?
ಹಾಂ, ಸ ಒಬ್ಬರಿಗೆ ಎನ್ ಎಫ್ ಸಿ ಐದು ಕೆ ಜಿ, ಅನ್ನ ಭಾಗ್ಯದ ಹತ್ತು ಕೆ ಜಿ, ಒಟ್ಟು ಹದಿನೈದು ಕೆ ಜಿ ಕೊಡ್ತಾ ಇದ್ದೀವಿ.
ಇದು ಎಷ್ಟು ವರ್ಷದಿಂದ ಇದೆ ಸರ್ ಡಿಪೋ ನಿಮ್ದು?
ಡಿಪೋ ಹೆಚ್ಚು ಕಮ್ಮಿ ಒಂದು ಇಪ್ಪತ್ನಾಲ್ಕು ವರ್ಷದಿಂದ ಇದೆ ಇದು.
ಎಲ್ಲಿರೋದು ಇದು ಜಾಗ?
ಆ, ಜಾಗ ಇರೋದು ಮರಿಯಪ್ಪನ ಪಾಳ್ಯದ ರಾಜಾಜಿನಗರ ವಿಧಾನಸೌಧ, ವಿನಾಯಕ ಸ್ಟೋರು.
ಇದು ಜಾಗ ಎಲ್ಲಿರೋದು? ಓಕೆ, ಕಸ್ಟಮರ್ಸ್ ಯಾವಾಗ ಜಾಸ್ತಿ ಇರ್ತಾರೆ ಸರ್?
ಹೌದು.
ಫಸ್ಟ್ ಡೇಟ್ಸ್ ಅಲ್ಲಿ ಜಾಸ್ತಿ ಇರ್ತಾರಾ, ಇಲ್ಲ ಮಿಡ್ಲಲ್ಲಿ ಇರ್ತಾರಾ?
ಇಲ್ಲ, ನಮ್ಮಲ್ಲಿ ಯಾವಾಗಲೂ ನಾವು ಸೊ ಎಲ್ಲರಿಗೂ ಸ್ಪಂದಿಸ್ತೀವಿ ಮತ್ತು ಜನಗಳಿಗೆ ಆದಾದ ತೊಂದರೆ ಇಲ್ಲ, ನಿಧಾನಕ್ಕೆ ಬನ್ನಿ ಅಂತ ಹೇಳಿ ಕೊಡ್ತಾ ಇರ್ತೀವಿ. ಕೆಲವು ಟೈಮಲ್ಲಿ ಈ ಥರ ಅನಾಹುತ ಆದಾಗ ಸ್ವಲ್ಪ ಜಾಸ್ತಿ ತೊಂದರೆ ಆಗುತ್ತೆ. ಮಿಕ್ಕಿದ ಟೈಮಲ್ಲಿ ಆರಾಮಾಗಿ ಕೊಡ್ತಾ ಇರ್ತೀವಿ.
ಒಳ್ಳೆ ಇಪ್ಪತ್ತು ಜನನ ತಗೊಂಡು ಹೋಗ್ತಾರೆ
ಏಳ್ನೂರ ಇಪ್ಪತ್ನಾಲ್ಕು ಗಂಟೆ ಬರ್ತಾರೆ. ಕೆಲವರು ಹೊರಗಡೆ ಇರೋರು ಅಲ್ಲಲ್ಲಿ ಮನೆಗಳು ಚೇಂಜ್ ಆಗಿರ್ತದೆ, ಬೇರೆ ಕಡೆ ತಗೊಳ್ತಾ ಇರ್ತಾರೆ. ಕೆಲವ್ರು ಅಂಥವ್ರಿಗೆ ಬೇರೆ ಕಡೆ ನಿಲ್ ಬಂದಿರೋರಿಗೆ, ಹೊರಗಡೆ ಊರ್ನವ್ರು ಅವ್ರಿಗೆ ಬಂದು ಅವ್ರಿಗೂ ಸ್ವಲ್ಪ ಕೊಡ್ತಾ ಇರ್ತೀವಿ.
ಸರ್. ಹೊರಗಡೆಯವ್ರು ಬಂದರು ಇಲ್ಲೂ ಸಹ ತಗೋಬೋದಾ ರೇಷನ್?
ಆಯ್ತಾ? ಅಂದ್ ಅಂದ್ರೆ ಎಲ್ಲ ಯಾರ್ ಎಲ್ಲರಿಗೂ ಕೊಡೋಕೆ ನಮ್ ಶಕ್ತಿ ಇರಲ್ಲ. ನಮ್ಮಲ್ಲಿ ಏನ್ ಲಾಸ್ಟಲ್ಲಿ ಸ್ವಲ್ಪ ಉಳಿತದೆ ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಡ್ತೀವಿ. ಆದ್ರೆ ನಮ್ಮ ಕಾರ್ಡರ್ ಮಿಕ್ಕಿದ್ದನ್ನ ನಾವು ಅವ್ರಿಗೆ ಅಡ್ಜಸ್ಟ್ ಮಾಡ್ತೀವಿ.
ಇವಾಗ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಡಿಪೋ ತೆರೆದಿರುತ್ತೆ?
ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ, ಮತ್ತೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೂ.
ಏನ್ ಏನೇನು ಕೊಡ್ತಾ ಇದ್ದೀರಾ?
ಬ ಇದು ಇಲ್ಲಿ ಇವಾಗ ಬರೀ ಅಕ್ಕಿ ಮಾತ್ರ ಕೊಡ್ತಾ ಇದ್ದೀವಿ ಅಷ್ಟೇ.
ಅಕ್ಕಿ ಒಂದು ಬಿಟ್ರೆ ಅಕ್ಕಿ ಮಾತ್ರ.
ಅಕ್ಕಿ ಮಾತ್ರ ಕೊಡ್ತಾ ಇದ್ದೀವಿ. ಯಾವಾಗ ಕಮಿಟಿನವ್ರು ಬರ್ತಾ ಇರ್ತಾರೆ, ಅವರು ನಮ್ಮನ್ನು ಬಂದು ಕುಂದು ಕೊರತೆಗಳಿದ್ರೆ ಅದನ್ನ ಸರಿಪಡಿಸ್ತಾ ಇರ್ತಾರೆ ಹೇಳಿ.
ಸರ್, ಏನೋ ಸಮಸ್ಯೆ ಇದೆಯಾ?
ಸಮಸ್ಯೆ ಸದ್ಯಕ್ಕೆ ಏನಿಲ್ಲ. ಈ ತಿಂಗಳು.